ನಮಸ್ತೆ ಎಲ್ರಿಗೂ, ನಾನು ಸುನೀತಾ. ಒಂದು ವರ್ಷದಿಂದ shaktikriya ಅಭ್ಯಾಸವನ್ನು ಮಾಡ್ತಾ ಇದ್ದೇನೆ. ಈ ಒಂದು ಅಭ್ಯಾಸದಿಂದ ನನ್ನಲ್ಲಾದ ಒಂದಷ್ಟು ಪರಿವರ್ತನೆಗಳು, ನನಗೆ ಆದ ಕೆಲವೊಂದು ಪ್ರಯೋಜನಗಳನ್ನು ನಿಮ್ಮೆಲ್ಲರ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಮೊದಲಿಗೆ ನನಗೆ ಸಂಕಲ್ಪಗಳು ಈಡೇರುವುದಕ್ಕೆ ಆರಂಭ ಆಗಿತ್ತು. ಅಂದರೆ ಈ ದಿನ ಇಂಥದೇ ನಡಿಬೇಕು, ಈ ಥರ ಆಗಬೇಕು ಅಂತ ಬೆಳಗಿನ ಹೊತ್ತೆ ಸಂಕಲ್ಪ ಮಾಡ್ಕೊಳ್ತಾ ಇದ್ದೆ. ಗುರುಗಳು ಹೇಳಿಕೊಟ್ಟ ಹಾಗೆ ಮಾಡ್ತಾ ಇದ್ದೆ. ಅದು ಅದೇ ಥರ ನೆರವೇರ್ತಾ ಇತ್ತು. ಇದರಿಂದ ನನಗೆ ಒಂಥರ ಆಶ್ಚರ್ಯ ಅನ್ನಿಸಿತ್ತು ಮತ್ತು ಇದರಲ್ಲಿ ಏನೋ ಒಂದು ವಿಶೇಷತೆ ಇದೆ ಅಂತ ಅರಿವಾಯಿತು. ಬೇರೆ ಬೇರೆ ಧ್ಯಾನ ಪದ್ಧತಿಗಳಿಗೆ ಸೇರಿದ್ದೆ ಮೊದಲೆಲ್ಲ, ಎಲ್ಲೂ ನನಗೆ ಅಂಥ ರಿಸಲ್ಟ್ ಅಂತ ಇರಲಿಲ್ಲ ಮತ್ತು ಯಾವುದೊಂದು ವಿಶೇಷ ಅಂತ ಅನ್ನಿಸಿರಲಿಲ್ಲ. ಬಟ್ ಇಲ್ಲಿ ಒಂದು ಶಕ್ತಿ ಇದೆ ಅನ್ನುವ ಅರಿವು ನನಗೆ ಮೂಡಿತು. ಅನಂತರ ನಾನು ಒಂದೆರಡು ತಿಂಗಳಲ್ಲಿ ಗುರುಗಳಿಂದ ಬೀಜಮಂತ್ರ ದೀಕ್ಷೆ ತಗೊಂಡೆ, kundalini ದೀಕ್ಷೆ ತಗೊಂಡೆ. ಆನಂತರ ಒಂದೆರಡು ತಿಂಗಳ ಬಳಿಕ 3 ಮಂತ್ರಗಳ ಉಪದೇಶವನ್ನು ಪಡ್ಕೊಂಡೆ. ಈ ಎಲ್ಲವನ್ನು ನಿರಂತರವಾಗಿ ಅಭ್ಯಾಸ ಮಾಡ್ತಾ ಮಾಡ್ತಾ ಬಂದೆ. ಹಾಗೆ ನನಗೆ ಕ್ರಮೇಣ ವಿಪರೀತವಾಗಿದ್ದ ನನ್ನೊಂದು ದೈಹಿಕ ಸುಸ್ತು, ಆಯಾಸ, ಮನಸ್ಸಿನಲ್ಲಿ ಆಗ್ತಾ ಇದ್ದ ಕಿರಿಕಿರಿಗಳು, ನನ್ನ ಆರ್ಥ್ರೈಟಿಸ್ ಪ್ರಾಬ್ಲಮ್ಮು, ಇದು ಎಲ್ಲವೂ ಕಡಿಮೆ ಆಗ್ತಾ ಬಂತು. ಒಂದು ವಿಶೇಷ ಶಕ್ತಿಯ ಅನುಭವ, ಒಳಗೆ ಒಂದು ಎನರ್ಜಿ ಫೀಲಿಂಗ್ ಪ್ರಾರಂಭ ಆಯಿತು. ಹಾಗೆ ನನ್ನ ಸ್ವಭಾವದಲ್ಲಿ ಕೂಡ ಒಂದು ಥರ ಶಾಂತತೆ, ಒಂದು ಸಮಾಧಾನ ಭಾವ ಒಳಗಿನಿಂದ, ಮತ್ತೊಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಎಲ್ಲದರ ಬಗ್ಗೆಯೂ. ಏನಾದ್ರು ಸಮಸ್ಯೆ ಬಂದರೆ ಒಂದು ವಿಪರೀತ ನೋಯುವುದು, ಇದನ್ನೆಲ್ಲ ನಾನೀಗ ಮಾಡ್ತಾ ಇಲ್ಲ. ಬದಲು ಅದೇ ವಾಸ್ತವವಾಗಿ ಏನು ಮಾಡಬೇಕು ಅಂತ ಆಲೋಚನೆ ಮಾಡ್ತೇನೆ. ಮತ್ತು ಈ ಪಾಸಿಟಿವ್ ಆ್ಯಟಿಟ್ಯೂಡನ್ನು ನಾನು ಒಂದು ಬೇಕು ಅಂತ ವಿಶೇಷವಾಗಿ ಅಭ್ಯಾಸ ಮಾಡ್ತಾ ಬೆಳೆಸ್ಕೊಂಡು ಬರ್ತಾ ಇದ್ದೇನೆ. ಅದು ನನ್ನಿಂದ ಸಾಧ್ಯವಾಗಿದೆ ಕೂಡ. ಹಾಗೆ ಒಂದೆರಡು ಘಟನೆಗಳು ನಡೀತು ನನ್ನ ಲೈಫಲ್ಲಿ ಇತ್ತೀಚೆಗೆ. ಒಂದು ಮಗನ ಮದುವೆ ಸಂದರ್ಭ, ನಾವು ಊಹಿಸಿದ ರೀತಿಯಲ್ಲಿ ಕೆಲವೆಲ್ಲ ಅಡ್ಡಿ ಆತಂಕಗಳು ಬಂದವು, ಸಮಸ್ಯೆಗಳು. ಹಾಗೆ ಒಂದು ಸ್ವಲ್ಪ ಸಮಯದಲ್ಲಿ ನಮ್ಮ ಮನೆ ಯಜಮಾನರಿಗೆ, ನನ್ನ ಯಜಮಾನರಿಗೆ, ಅವರಿಗೆ ಆರೋಗ್ಯ ಸಮಸ್ಯೆ ಇತ್ತು. ಅದು ಸ್ವಲ್ಪ ಜಾಸ್ತಿ ಆಯಿತು. ಆಮೇಲೆ ಮತ್ತೆ ಮತ್ತೆ ಅವರು ಆಸ್ಪತ್ರೆ ಸೇರುವಂತೆ ರಿಪೀಟಾಗಿ ಹಾಸ್ಪಿಟ್ಲೈಸ್ ಆಗುವ ಸಂದರ್ಭ ಬಂತು. ಈ ಎರಡು ಸಂದರ್ಭದಲ್ಲೂ ಕೂಡ ಗುರುಗಳ ಒಂದು ಕರುಣೆಯಿಂದ ಅವರು ಹೇಳಿದ ರೀತಿಯಲ್ಲೇ ನಾನು ಮಾಡಿಕೊಂಡು ಬಂದದರ ಪರಿಣಾಮವಾಗಿ ಸುಲಭವಾಗಿ, ನಿರಾಯಾಸವಾಗಿ, ನಾನು ನಿರಾತಂಕವಾಗಿ ಆ ಎರಡು ಸಂದರ್ಭವನ್ನು ದಾಟಿಕೊಂಡು ಬರುವುದು ನನ್ನಿಂದ ಸಾಧ್ಯ ಆಯಿತು. ಇದನ್ನು ನಾನು ಖುಷಿಯಿಂದ ಹೇಳಿಕೊಳ್ತಾ ಇದ್ದೇನೆ. ಮತ್ತು ಇದನ್ನೆಲ್ಲ ಅನುಭವಿಸಿದ ಕಾರಣ ಈ ಶಕ್ತಿಕ್ರಿಯಾವನ್ನು ನಾನು ನಿರಂತರವಾಗಿ ಅಭ್ಯಾಸ ಮಾಡುವುದು ಅಂಥೇಳಿ ನಿರ್ಧಾರ ಮಾಡಿದ್ದೇನೆ. ಹಾಗೆ ಇದು ಹೆಚ್ಚು ಹೆಚ್ಚು ಜನರಿಗೆ ತಲುಪಬೇಕು ಅನ್ನೋ ಒಂದು ಆಶಯ ನನಗಿದೆ ಮತ್ತು ಆ ದಿಕ್ಕಲ್ಲಿ ನಾನು ಪ್ರಯತ್ನ ಪಡ್ತೀನಿ ಕೂಡ. ಈ ಜನ್ಮದಲ್ಲಿ ಇಂಥ ಒಂದು shaktikriyaವನ್ನು ಮತ್ತು ಇಂಥ ಒಂದು ಗುರುಗಳನ್ನು ನನಗೆ ದೊರಕಿಸಿಕೊಟ್ಟದ್ದಕ್ಕಾಗಿ ನಾನು ಭಗವಂತನಿಗೆ ಸದಾ ಋಣಿಯಾಗಿರ್ತೇನೆ. ಧನ್ಯವಾದ.